ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿಯಾದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮುಖ್ಯಮಂತ್ರಿಗಳೇ ಆದ ಘಟನೆಯನ್ನ ಹೈಕಮಾಂಡ್ ನಾಯಕರ ಮುಂದೆ ವಿವರಿಸ್ತಾರಾ ಅನ್ನೋ ಪ್ರಶ್ನೆಯನ್ನ ನಾವು ನಿನ್ನೆನೆ ಎತ್ತಿದ್ವಿ. ಇದೀಗ ಲಭ್ಯವಾಗ್ತಾ ಇರೋ ಮಾಹಿತಿ ಪ್ರಕಾರ ರಾಹುಲ್ ಗಾಂಧಿ ಅವರಿಗೆ ಖುದ್ದು ಮುಖ್ಯಮಂತ್ರಿ siddaramaiah ವಿವರಣೆ ನೀಡಿದ್ದಾರಂತೆ. ಕಾಲ್ತುಳಿತ ಘಟನೆ ಅವತ್ ಏನಾಯ್ತು, ಘಟನೆ ನಡೆದದ್ದು ಹೇಗೆ, ಏನು, ಇದೆಲ್ಲದರ ವಿವರಣೆಯನ್ನ ಮುಖ್ಯಮಂತ್ರಿ siddaramaiah ನವರೇ ನೀಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಕಾಲ್ತುಳಿತ ದುರಂತದಲ್ಲಿ ಸರ್ಕಾರದ ಪಾತ್ರ ಇಲ್ಲ ಅನ್ನೋ ಕ್ಲೀನ್ ಚಿಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹೈಕಮಾಂಡ್ ನಾಯಕರ ಮುಂದೆ ಪೊಲೀಸ್ ಇಲಾಖೆಯ ವೈಫಲ್ಯ ಅನ್ನೋ ಮಾಹಿತಿಯನ್ನ ಕೊಡಲಾಗಿದೆ. ಪೊಲೀಸರು ತಡವಾಗಿ ನನಗೆ ವಿಷಯ ತಿಳಿಸಿದ್ರು, ತಪ್ಪಿತಸ್ಥ ಅಧಿಕಾರಿಗಳ ತಲೆದಂಡ ಆಗೋಗಿದೆ ಅಂತ ಹೇಳಿ ಮುಖ್ಯಮಂತ್ರಿಗಳು ವರದಿ ಒಪ್ಪಿಸಿದ್ದಾರೆ. ಮೂರು ತಂಡಗಳು ಪ್ರತ್ಯೇಕವಾಗಿ ತನಿಖೆಯನ್ನ ಮಾಡ್ತಾ ಇದೆ ಅಂತ ಕೂಡ ರಾಹುಲ್ ಗಾಂಧಿ ಅವರಿಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಇಬ್ಬರು ಕಲೀಗ್ಸ್ ಏಕಕಾಲದಲ್ಲಿ ನೇರ ಸಂಪರ್ಕದಲ್ಲಿದ್ದಾರೆ. ನವದೆಹಲಿಯಿಂದ ನಟೇಶ್ ಹಾಗೆ ಪೊಲಿಟಿಕಲ್ ಬ್ಯೂರೋದಿಂದ ಚಂದ್ರಶೇಖರ್ ಇಬ್ಬರು ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ಸದ್ಯಕ್ಕಾಗ್ತಾ ಇರುವ ಬೆಳವಣಿಗೆ ದೆಹಲಿಯಲ್ಲಾದ್ರೂ ಕೂಡ ರಾಜ್ಯ, ಅದರಲ್ಲೂ ನೇರವಾಗಿ ರಾಜ್ಯದ ಸಚಿವ ಸಂಪುಟದ ಮೇಲೆ ಭಾರೀ ರೀತಿಯ ಪರಿಣಾಮ ಬೀರೋ ನಿರೀಕ್ಷೆ ಸಾಧ್ಯತೆಗಳು ಎರಡೂ ಇರೋ. ನಾವು ಸಚಿವ ಸಂಪುಟದ ಸರ್ಜರಿ ವಿಚಾರದಿಂದ ಪ್ರಾರಂಭ ಮಾಡೋಣ. 2 ವರ್ಷ ಕಳೀತು, ಯಾವಾಗ ಹೊಸಬರಿಗೆ ಅವಕಾಶ ಅನ್ನೋ ಪ್ರಶ್ನೆ ಇದ್ದೇ ಇದೆ. ಏನ್ ಮಾಹಿತಿ ಸಿಗ್ತಾ ಇದೆ ನಿಮ್ಗೆ ಪೊಲಿಟಿಕಲ್ ಸೋರ್ಸಸ್ ಇಂದ? ಯಾರೆಲ್ಲ ಇನ್ ಆಗಬಹುದು, ಯಾರೆಲ್ಲ ಔಟ್ ಆಗಬಹುದು?
ರಾಜ್ಯ ಕಾಂಗ್ರೆಸ್ನಲ್ಲಿ ಅನೇಕ ಬದಲಾವಣೆಗಳಾಗ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಕಾಲ್ತುಳಿತ ಪ್ರಕರಣ ಆಗ್ತಿದ್ದಂತೆ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸ್ತು. ರಾಜ್ಯ ರಾಜಕಾರಣದಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ದೆಹಲಿಗೆ ಬುಲಾವನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಬುಲಾವನ ನಡುವೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅನೇಕ ಬದಲಾವಣೆಗಳನ್ನ ತರಲಿಕ್ಕೆ ಹೈಕಮಾಂಡ್ ನಿರ್ಧಾರವನ್ನ ಮಾಡಿರ್ತಕ್ಕಂಥದ್ದು ಬಹಳ ಪ್ರಮುಖ ವಿಚಾರ. ಆ ರೀತಿ ನೋಡೋದಾದ್ರೆ ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆಯನ್ನ ಮಾಡಬೇಕು ಅನ್ನುವಂತ ಕೂಗು, ಅದರಲ್ಲೂ ಪ್ರಮುಖವಾಗಿ 2.5 ವರ್ಷದ ಬಳಿಕ ಈ ಒಂದು ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು ಅಥವಾ ಬದಲಾವಣೆ ಆಗ್ಬೇಕು ಅನ್ನುವಂತ ಒತ್ತಡ ಕೂಡ ಬಹಳಷ್ಟು ಏರಿತ್ತು. ಸೊ ಹೀಗಾಗಿ ಆ ನಿಟ್ಟಿನಲ್ಲಿ ಈಗಾಗಲೇ 2 ವರ್ಷ ಕಳೆದಿದೆ, 2 ವರ್ಷ ಕಳೆದು 1 ತಿಂಗಳಾಗಿದೆ. ಇನ್ನು 4-5 ತಿಂಗಳಲ್ಲಿ ಈ ರೀತಿಯಾದಂತಹ ಬದಲಾವಣೆಗಳಾಗಬೇಕಾಗಿರ್ತಕ್ಕಂಥದ್ದು. ಹೀಗಾಗಿ ಯಾವ ರೀತಿಯಾದಂತಹ ಬದಲಾವಣೆಗಳಾಗ್ತವೆ ಅಂತ ನೋಡೋದಾದ್ರೆ, ಒಗ್ಗಳೆ ವಿಸ್ತರಣೆ ಮಾಡೋದಾದ್ರೆ ಕೇವಲ ಒಂದು ಸೀಟ್ ಮಾತ್ರ ಇರ್ತಕ್ಕಂಥದ್ದು. ಯಾಕಂದ್ರೆ ನಾಗೇಂದ್ರ ಅವರನ್ನ ಸಚಿವ ಸ್ಥಾನದಿಂದ ಕೆಳಗಿಳಿಸಿದ ಬಳಿಕ ಅದೊಂದು ಸ್ಥಾನ ಮಾತ್ರ ಖಾಲಿ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಒಂದು ವೇಳೆ ವಿಸ್ತರಣೆಯನ್ನ ಮಾಡಿದ್ರೆ ಕೇವಲ ಅದೊಂದು ಸ್ಥಾನವನ್ನು ಮಾತ್ರ ಮಾಡಬೇಕಾಗತ್ತೆ. ಹೀಗಾಗಿ ಬಹಳಷ್ಟು ಜನ ನಾನು ಸಚಿವ ಸಂಪುಟಕ್ಕೆ ಸೇರ್ಬೇಕು ಅನ್ನುವಂತ ಆಕಾಂಕ್ಷಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರೋದ್ರಿಂದ ಯಾವ ರೀತಿಯಲ್ಲಿ ಸಚಿವ ಸಂಪುಟಕ್ಕೆ ಪೂರ್ಣ ಮಾಡಬೇಕು ಅನ್ನೋಂಥದ್ದು. ಸೊ ಹೀಗಾಗಿ ಕಂಪ್ಲೀಟ್ ಆಗಿ ಕ್ಯಾಬಿನೆಟ್ನೇ ರೀಶಫಲ್ ಮಾಡುವಂತ ಸಾಧ್ಯತೆಗಳಿರ್ತಕ್ಕಂಥದ್ದು. ಅನೇಕ ಸಚಿವರು ಯಾರೆಲ್ಲ ಕೆಲಸ ಮಾಡ್ತಾ ಇಲ್ಲ ಅವರನ್ನ ಕೈ ಬಿಟ್ಟು ಹೊಸದಾಗಿ ಸೇರ್ಪಡಿಸೋದು ಮತ್ತು ಇರ್ತಕ್ಕಂಥ ಒಂದಷ್ಟು ಯಾರೆಲ್ಲ ಸಚಿವರಿದ್ದಾರೆ ಅವ್ರನ್ನ ಕಂಟಿನ್ಯೂ ಮಾಡುವಂತದ್ದು ಅಥವಾ ಖಾತೆಗಳನ್ನ ಬದಲಾವಣೆ ಮಾಡುವಂತ ಸಾಧ್ಯತೆ ಇದೆ. ಇನ್ನ ಕೆಪಿಸಿಸಿಯಲ್ಲಿ ಒಬ್ಬ ವ್ಯಕ್ತಿ ಒಂದು ಹುದ್ದೆ ಅನ್ನುವಂತ ವಿಚಾರ ಏನಿದೆ ಬಹಳಷ್ಟು ದಿನಗಳಿಂದ ಚರ್ಚೆ ಆಗ್ತಾ ಇತ್ತು. ಈ ಹಿಂದೆ ಕೂಡ ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆ ಶಿವಕುಮಾರ್ ಅವರು ಇದ್ರು. ಆದ್ರೆ ಈಗಲೂ ಕೂಡ ಅಂದ್ರೆ ಸರ್ಕಾರ ರಚನೆ ಆದ ಬಳಿಕ ಡಿಸಿಎಂ ಆಗಿದ್ರು, ಜೊತೆ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಕೂಡ ಜೊತೆಯಲ್ಲಿ ಇರ್ತಕ್ಕಂಥದ್ದು, ಬೆಂಗಳೂರು ಉಸ್ತುವಾರಿಯಾಗಿದ್ದಾರೆ, ಜೊತೆಯಲ್ಲಿ ಬೃಹತ್ ನೀರಾವರಿ ಇಲಾಖೆಯ ಸಚಿವರಾಗಿದ್ದಾರೆ. ಈ ರೀತಿ ಅನೇಕ ಇಲಾಖೆಗಳಲ್ಲಿ ನಿರ್ವಹಣೆ ಮಾಡ್ತಿರೋದ್ರಿಂದ ಒಬ್ಬ ವ್ಯಕ್ತಿ ಒಂದು ಹುದ್ದೆ ಎಲ್ಲಿದೆ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿದೆ. ಹೀಗಾಗಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಬದಲಾವಣೆ ಮಾಡಬೇಕು ಅನ್ನುವಂಥ ಒತ್ತಡ ಹೆಚ್ಚಾಗಿ ಕೇಳಿ ಬಂದಿರೋದ್ರಿಂದ ಈಗ ಯಾರನ್ನ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋಂಥದ್ದು ಹೀಗಾಗಿ ದೆಹಲಿಯಲ್ಲಿ ಸಭೆಯನ್ನ ಮಾಡಲಾಗ್ತಾ ಇದೆ. ಡಿಕೆ ಶಿವಕುಮಾರ್ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾದ ಹಿನ್ನೆಲೆಯಲ್ಲಿ ಕೇವಲ ಸಿಎಂ ಮತ್ತು ಡಿಸಿಎಂ ಅನ್ನು ಮಾತ್ರ ಸಭೆಗೆ ಕರೆದಿರ್ತಕ್ಕಂಥದ್ದು. ಅಲ್ಲಿ ಉಳಿದಂತ ಸಚಿವರು ಜೊತೆಯಲ್ಲಿ ಹೋಗಿರ್ತಕ್ಕಂಥವ್ರನ್ನ ಹೊರಗೆ ನಿಲ್ಸಿರ್ತಕ್ಕಂಥದ್ದು. ಯಾಕಂತಂದ್ರೆ ಡಿಕೆ ಶಿವಕುಮಾರ್ ಅವ್ರನ್ನ ಏಕಾಏಕಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸಿದ್ರೆ ಅದರ ದುರ್ಲಾಭವನ್ನ ಅಥವಾ ಲಾಭವನ್ನ ಪಡೆದುಕೊಳ್ಬಹುದಾದಂತ ಬೇರೆ ರೀತಿಯಾದಂತ ಕ್ಷಣಕ್ಕೂ ಕೂಡ ಕಾರಣವಾಗಬೇಕಾಗತ್ತೆ. ಹೀಗಾಗಿ ಅದನ್ನ ಅಳೆದು ತೂಗಿ ಮೊದಲು ಡಿಕೆ ಶಿವಕುಮಾರ್ ಅವರನ್ನ ಮನವೊಲಿಸಿ ಆ ನಂತರ ಉಳಿದ ಯಾರನ್ನಾದ್ರೂ ಒಬ್ಬರನ್ನ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂತ ಒಂದಷ್ಟು ಚಾನ್ಸ್ ಅನ್ನ ಹೈಕಮಾಂಡ್ ತೆಗೆದುಕೊಳ್ತಾ ಇದೆ. ಸೊ ಹೀಗಾಗಿ ಸಚಿವ ಸಂಪುಟ ವಿಸ್ತರಣೆ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗದಂತ ವಿಚಾರ ಕೂಡ ಇದೆ. ಈಶ್ವರ್ ಖಂಡ್ರೆ ಮತ್ತು Satish Jarkiholi ಈ ಇಬ್ಬರ ಹೆಸರು ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಬ್ಬರಲ್ಲ ಯಾರನ್ನ ಮಾಡಿದ್ರೆ ಸೂಕ್ತ ಮತ್ತು ಆ ಮಾಡ್ಲಿಕ್ಕೆ ಡಿಕೆ ಶಿವಕುಮಾರ್ ಒಪ್ತಾರ ಅನ್ನುವಂಥದ್ದು ಕೂಡ ಹೈಕಮಾಂಡ್ ಒಂದಷ್ಟು ಸಲಹೆಯನ್ನು ಕೂಡ ಪಡೆಯೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಸ್ಮಿತಾ.
ರೈಟ್, ಸಂಪರ್ಕದಲ್ಲಿ ರೇಣು ನವದೆಹಲಿಯಿಂದ ನಮ್ಮ ಪ್ರತಿನಿಧಿ ನಟೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ನಟೇಶ್, ಹೈ ವೋಲ್ಟೇಜ್ ಮೀಟಿಂಗ್ ಅಂತೂ ನಡೀತಾ ಇದೆ. ಸಚಿವರುಗಳನ್ನ ಆಚೆ ಇಟ್ಟು ಕೇವಲ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಚರ್ಚೆ ಆಗ್ತಾ ಇರೋದ್ರಿಂದ ಸಹಜವಾಗಿ ಒಂದಷ್ಟು ಕುತೂಹಲ ಇದೆ, ಯಾವೆಲ್ಲ ರೀತಿಯ ಮಹತ್ವದ ನಿರ್ಧಾರಗಳು ಈ ಸಭೆಯಿಂದ ಹೊರಹೊಮ್ಮೋದು ಅಂತ ಹೇಳಿ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿಯಾದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮುಖ್ಯಮಂತ್ರಿಗಳೇ ಆದ ಘಟನೆಯನ್ನ ಹೈಕಮಾಂಡ್ ನಾಯಕರ ಮುಂದೆ ವಿವರಿಸ್ತಾರಾ ಅನ್ನೋ ಪ್ರಶ್ನೆಯನ್ನ ನಾವು ನಿನ್ನೆನೆ ಎತ್ತಿದ್ವಿ.
ಇದೀಗ ಲಭ್ಯವಾಗ್ತಾ ಇರೋ ಮಾಹಿತಿ ಪ್ರಕಾರ ರಾಹುಲ್ ಗಾಂಧಿ ಅವರಿಗೆ ಖುದ್ದು ಮುಖ್ಯಮಂತ್ರಿ siddaramaiah ವಿವರಣೆ ನೀಡಿದ್ದಾರಂತೆ. ಕಾಲ್ತುಳಿತ ಘಟನೆ ಅವತ್ತು ಏನಾಯ್ತು, ಘಟನೆ ನಡೆದದ್ದು ಹೇಗೆ, ಏನು, ಇದೆಲ್ಲದರ ವಿವರಣೆಯನ್ನ ಮುಖ್ಯಮಂತ್ರಿ siddaramaiah ನವರೇ ನೀಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಕಾಲ್ತುಳಿತ ದುರಂತದಲ್ಲಿ ಸರ್ಕಾರದ ಪಾತ್ರ ಇಲ್ಲ ಅನ್ನೋ ಕ್ಲೀನ್ ಚಿಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹೈಕಮಾಂಡ್ ನಾಯಕರ ಮುಂದೆ ಪೊಲೀಸ್ ಇಲಾಖೆಯ ವೈಫಲ್ಯ ಅನ್ನೋ ಮಾಹಿತಿಯನ್ನ ಕೊಡಲಾಗಿದೆ. ಪೊಲೀಸರು ತಡವಾಗಿ ನನಗೆ ವಿಷಯ ತಿಳಿಸಿದ್ರು, ತಪ್ಪಿತಸ್ಥ ಅಧಿಕಾರಿಗಳ ತಲೆದಂಡ ಆಗಿ ಹೋಗಿದೆ ಅಂತ ಹೇಳಿ ಮುಖ್ಯಮಂತ್ರಿಗಳು ವರದಿ ಒಪ್ಪಿಸಿದ್ದಾರೆ. 3 ತಂಡಗಳು ಪ್ರತ್ಯೇಕವಾಗಿ ತನಿಖೆಯನ್ನ ಮಾಡ್ತಾ ಇದೆ ಅಂತ ಕೂಡ ರಾಹುಲ್ ಗಾಂಧಿ ಅವರಿಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನನ್ನ ಇಬ್ಬರು ಕಲೀಗ್ಸ್ ಏಕಕಾಲದಲ್ಲಿ ನೇರ ಸಂಪರ್ಕದಲ್ಲಿದ್ದಾರೆ. ನವದೆಹಲಿಯಿಂದ ನಟೇಶ್ ಹಾಗೆ ಪೊಲಿಟಿಕಲ್ ಬ್ಯೂರೋದಿಂದ ಚಂದ್ರಶೇಖರ್ ಇಬ್ಬರು ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಶೇಖರ್, ಸದ್ಯಕ್ಕಾಗ್ತಾ ಇರುವ ಬೆಳವಣಿಗೆ ದೆಹಲಿಯಲ್ಲಾದ್ರೂ ಕೂಡ ರಾಜ್ಯ, ಅದರಲ್ಲೂ ನೇರವಾಗಿ ರಾಜ್ಯದ ಸಚಿವ ಸಂಪುಟದ ಮೇಲೆ ಭಾರಿ ರೀತಿಯ ಪರಿಣಾಮ ಬೀರೋ ನಿರೀಕ್ಷೆ ಸಾಧ್ಯತೆಗಳು ಎರಡೂ ಇರೋ. ನಾವು ಸಚಿವ ಸಂಪುಟದ ಸರ್ಜರಿ ವಿಚಾರದಿಂದ ಪ್ರಾರಂಭ ಮಾಡೋಣ. 2 ವರ್ಷ ಕಳೀತು, ಯಾವಾಗ ಹೊಸಬರಿಗೆ ಅವಕಾಶ ಅನ್ನೋ ಪ್ರಶ್ನೆ ಇದ್ದೇ ಇದೆ. ಏನ್ ಮಾಹಿತಿ ಸಿಗ್ತಾ ಇದೆ ನಿಮ್ಗೆ ಪೊಲಿಟಿಕಲ್ ಸೋರ್ಸಸ್ ಇಂದ? ಯಾರೆಲ್ಲ ಇನ್ ಆಗಬಹುದು, ಯಾರೆಲ್ಲ ಔಟ್ ಆಗಬಹುದು?
ರಾಜ್ಯ ಕಾಂಗ್ರೆಸ್ನಲ್ಲಿ ಅನೇಕ ಬದಲಾವಣೆಗಳಾಗ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಕಾಲ್ತುಳಿತ ಪ್ರಕರಣ ಆಗ್ತಿದ್ದಂತೆ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸ್ತು. ರಾಜ್ಯ ರಾಜಕಾರಣದಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ದೆಹಲಿಗೆ ಬುಲಾವನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಬುಲಾವನ ನಡುವೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅನೇಕ ಬದಲಾವಣೆಗಳನ್ನ ತರಲಿಕ್ಕೆ ಹೈಕಮಾಂಡ್ ನಿರ್ಧಾರವನ್ನ ಮಾಡಿರ್ತಕ್ಕಂಥದ್ದು ಬಹಳ ಪ್ರಮುಖ ವಿಚಾರ. ಆ ರೀತಿ ನೋಡೋದಾದ್ರೆ ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆಯನ್ನ ಮಾಡಬೇಕು ಅನ್ನುವಂಥ ಕೂಗು, ಅದರಲ್ಲೂ ಪ್ರಮುಖವಾಗಿ 2.5 ವರ್ಷದ ಬಳಿಕ ಈ ಒಂದು ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು ಅಥವಾ ಬದಲಾವಣೆ ಆಗ್ಬೇಕು ಅನ್ನುವಂತ ಒತ್ತಡ ಕೂಡ ಬಹಳಷ್ಟು ಏರಿತ್ತು. ಸೊ ಹೀಗಾಗಿ ಆ ನಿಟ್ಟಿನಲ್ಲಿ ಈಗಾಗಲೇ 2 ವರ್ಷ ಕಳೆದಿದೆ, 2 ವರ್ಷ ಕಳೆದು 1 ತಿಂಗಳಾಗಿದೆ. ಇನ್ನು 4-5 ತಿಂಗಳಲ್ಲಿ ಈ ರೀತಿಯಾದಂತಹ ಬದಲಾವಣೆಗಳಾಗಬೇಕಾಗಿರ್ತಕ್ಕಂಥ.